ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಮತ್ತೊಮ್ಮೆ ನಿಮಗೆಲ್ಲ ನನ್ನ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಏನು ಮಾಡಬೇಕೆಂದು ತಿಳಿಯದ ಸ್ಥಿತಿಯಲ್ಲಿದ್ದರು ಆಯುಷ್ ಹಾಗೂ ಜಾನಿ. ಥಟ್ಟನೆ ಹೊಳೆಯಿತು ಅವನಿಗೆ. ಎಸ್, ಹೀಗೆ ಮಾಡಿದರೆ ತಿಳಿಯಬಹುದು ವಿಷಯ. ಕುಳಿತಲ್ಲಿಂದ ಎದ್ದು ನಿಂತಿದ್ದ ಆಯುಷ್ ಆಚಾರ್ಯ. ಎಂತ ಆಯಿತು ಅಣ್ಣ, ಎಂತಕ್ಕೆ ನೀವು ಹಿಂಗೆ ರಪ್ಪ ಅಂತ ಎದ್ದು ನಿಂತಿದ್ದು ಎಂದ ಜಾನಿ ಅವನ ನಡೆ ಅರ್ಥವಾಗದೆ. ಜಾನಿ, ನಾನು ಇವಳ ಕ್ಲಾಸ್ ಟೀಚರ್ಗೆ ಕಾಲ್ ಮಾಡಿ ಕೇಳಿದರೆ ವಿಷಯ ತಿಳಿಬೋದು ಅಲ್ವಾ? ಇವಳು ಇಷ್ಟೊಂದು ಅಳ್ತಿದ್ದಾಳಲ್ಲ ಜಾನಿ, ನನಗಂತೂ ಏನೂ ಅರ್ಥನೇ ಆಗ್ತಿಲ್ಲ. ಇನ್ನು ಡ್ಯಾಡಿಗೆ ಇವಳ ಅಳು ಕೇಳಿಸಿದರೆ ಅವರ ಮನಸ್ಸಿಗೂ ನೋವಾಗುತ್ತೆ. ಅದಕ್ಕೆ ಅವಳ ಕ್ಲಾಸ್ ಟೀಚರ್ಗೆ ಒಂದ್ಸಲ ಕಾಲ್ ಮಾಡಿ ನೋಡೋಣ, ಅದೇನು ಹೇಳಿದಾರೋ ಅಂತ ಎಂದಿದ್ದ ಆಯುಷ್. ಎಂತ ಅಣ್ಣ ಅದು ಈಗ ಹೊಳೆದಿದ್ದ ನಿಮಗೆ ಮಾರಯ್ಯ? ನಮ್ಮ ಚಿನ್ನು ಮರಿ ಆಗಿಂದ ಸಹ ಬೊಬ್ಬೆ ಹೊಡಿತಾ ಉಂಟು, ಆಗಲೇ ಈ ಕೆಲಸ ಮಾಡುವುದಲ್ಲವ ನೀವು ಮಾರಯ್ಯ ಎಂದು ತನ್ನ ಅಣ್ಣನನ್ನ ಗದರಿದ್ದ ಜಾನಿ. ನಾಟ್ಯಾಳ ಅಳು ನೋಡಲಾಗದೆ ಸರಸರನೆ ತನ್ನ ಮೊಬೈಲ್ ತೆಗೆದು ಅವಳ ಕ್ಲಾಸ್ ಟೀಚರ್ ನಂಬರ್ ಹುಡುಕಿ ಫೋನ್ ಮಾಡಿದ್ದ ಅವರಿಗೆ. Hello, Ayush Acharya this side, your student Natya's father. ಅವನ ಹೆಸರು ಯಾರಿಗೆ ತಿಳಿದಿಲ್ಲ ಹೇಳಿ? ದಿನ ಬೆಳಗಾದರೆ ಅವನದೇ ಫೋಟೋ ಸಮೇತ ಇಷ್ಟಿಷ್ಟುದ್ದ ಆರ್ಟಿಕಲ್ ಬರುವುದು ಸರ್ವೇ ಸಾಮಾನ್ಯವಾಗಿತ್ತು. ಮೇಲಾಗಿ ಆ ಶಾಲೆ ಕೂಡ ಅವನದೇ ಅಲ್ಲವೇ? ಅತ್ತಲಿನ ವ್ಯಕ್ತಿ ಕೂಡ ಅಲರ್ಟ್ ಆಯಿತು. ನಮಸ್ತೆ sir, I am her class teacher Meera ಎಂದಿದ್ದರು ವಿನಯದಿಂದ. What can I help you sir? Sorry for the disturbance madam, this is not school hour, I know, but I am helpless ಎಂದಿದ್ದ ಇವನೂ ಕೂಡ ಮೃದುವಾಗಿ. ಅವರಿಗೆ ಈ ಸಮಯದಲ್ಲಿ ತೊಂದರೆ ಕೊಡುತ್ತಿರುವುದು ಅವನಿಗೂ ಸಂಕೋಚವೇ, ಆದರೆ ಅವನು ಅಸಹಾಯಕನಾಗಿದ್ದ. No no, it's okay sir, no problem, anything serious sir ಎಂದಿದ್ದರು ಅವರು ಸಣ್ಣ ಗಾಬರಿಯಿಂದ. ಅವನು ಈ ಸಮಯದಲ್ಲಿ ತನಗೆ ಕಾಲ್ ಮಾಡಿದ್ದನಲ್ಲ, ಅದಲ್ಲದೆ ಅವನದೇ ಸ್ಕೂಲಲ್ಲಿ ತಾನು ಕೆಲಸ ಮಾಡುತ್ತಿರುವುದು, ಗಾಬರಿ ಸಹಜ. ನಥಿಂಗ್ ಸೀರಿಯಸ್ ಮ್ಯಾಮ್, ಒಂದು ಚಿಕ್ಕ ಇನ್ಫಾರ್ಮೇಷನ್ ಬೇಕಿತ್ತು. ಅದು ನನ್ನ ಮಗಳು ಬಂದಾಗಿನಿಂದಲೂ ಒಂದೇ ಸಮ ಅಳ್ತಾ ಇದ್ದಾಳೆ. ಅವಳಿಗೆ ಏನು ಎಂದು ಕೇಳಿದರೂ ಹೇಳುವ ಸಾಮರ್ಥ್ಯ ಇಲ್ಲ. ನಿಮಗೇ ಗೊತ್ತಲ್ಲ ಅವಳ ಸ್ಥಿತಿ. ಏನೋ ಅಮ್ಮ ಅಮ್ಮ ಅಂತ ಮಾತ್ರ ಹೇಳಿ ಮುಂದೆ ಹೇಳೋಕ್ಕಾಗದೆ ಪರದಾಡ್ತಾ ಇದ್ದಾಳೆ. ಏನು ಅಂತ ಗೊತ್ತಾಗದೆ ನಾವು ಏನೂ ಮಾಡೋಕ್ಕಾಗದೆ ಒದ್ದಾಡ್ತಾ ಇದ್ದೀವಿ. So if you don't mind, ಸ್ಕೂಲಲ್ಲಿ ನೀವು ಅಮ್ಮನ ಬಗ್ಗೆ ಏನಾದರೂ ಹೇಳಿದ್ರಾ? ಸ್ವಲ್ಪ ನೆನಪು ಮಾಡಿಕೊಂಡು ಹೇಳಿ ಮೇಡಮ್. ಇವಳ ಅಳು ನನ್ನಿಂದ ನೋಡೋಕ್ಕಾಗ್ತಿಲ್ಲ, ಸಂಕಟದಿಂದ ಬೇಡಿಕೊಂಡಿದ್ದ ಆಯುಷ್ ಆಚಾರ್ಯ.
Is it? ಅಂಥ ವಿಷಯ ಏನೂ ಹೇಳಿಲ್ಲ ನನಗೆ ತಿಳಿದಿರುವಂತೆ ಸರ್. I think ಅಮ್ಮ ಅಪ್ಪನ ಜೊತೆ ಬನ್ನಿ ಒಂದು ದಿನ ಸ್ಕೂಲ್ಗೆ, ಎಲ್ಲ ಹುಡುಗರು ಕೂಡ ಇಬ್ಬರೂ ಬರಬೇಕು, ತಪ್ಪೋ ಹಾಗಿಲ್ಲ ಎಂದಿದ್ದೆ ಸರ್. ಒಂದು ದಿನಾಂಕ ಫಿಕ್ಸ್ ಮಾಡಿ ಹೇಳ್ತೀವಿ. ಅವತ್ತು ಒಂದು ಪೇರೆಂಟ್ಸ್ ಮೀಟ್ ಥರ ಮಾಡೋಣ. ಮಕ್ಕಳ ಮಾನಸಿಕ ಬೆಳವಣಿಗೆ, ಅವರ ದೈಹಿಕ ಬೆಳವಣಿಗೆ, ಅವರ ನ್ಯೂನತೆ, ಅದಕ್ಕೆ ಪೋಷಕರಾಗಿ ಅವರೇನು ಮಾಡಿದರೆ ಒಳ್ಳೆಯದು ಅಂತ ಒಂದು ಚರ್ಚೆ ಮಾಡೋಣ ಅಂತ ಇದ್ದೀವಿ. ಅದಕ್ಕೆ ಮಕ್ಕಳ ತಂದೆ ತಾಯಿ ಇಬ್ಬರ ಉಪಸ್ಥಿತಿಯೂ ಇದ್ದರೆ ಒಳ್ಳೆಯದು ಅಲ್ವಾ ಸರ್? ಬರೀ ತಂದೆಯೊಬ್ಬರಿಂದ ಅಥವಾ ತಾಯಿ ಒಬ್ಬಳಿಂದ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆ ಅಸಾಧ್ಯ ಅಲ್ವಾ? ಸಾಧ್ಯವೇ ಇಲ್ಲ ಅಂತಲ್ಲ, ಕಷ್ಟ ಅಂತ ಅಷ್ಟೇ ಎಂದಿದ್ದರು ಅವರು. ಅವರಿಗೇನು ಗೊತ್ತು ಇವನ ಸ್ಥಿತಿ? Oh, that's the matter. You are right madam. ನಿಮ್ಮ ಯೋಚನೆ ಉದ್ದೇಶ ಒಳ್ಳೆಯದೇ. ಬಟ್ ನಾಟ್ಯಾಳ ಅಮ್ಮ ಈಗ ಎಲ್ಲಿಗೂ ಬರುವ ಸ್ಥಿತಿಯಲ್ಲಿ ಇಲ್ಲ. ಅಸಲಿಗೆ ಅವಳು ಊರಲ್ಲೇ ಇಲ್ಲ. ಅವಳಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ ಕೇರಳದಲ್ಲಿ. So she can't come anywhere. So please if you don't mind, ನಾನು ನಾಟ್ಯ ಹತ್ತಿರ ಫೋನ್ ಕೊಡ್ತೀನಿ. ಅವಳನ್ನು ಏನೋ ಒಂದು ಹೇಳಿ ಕನ್ವಿನ್ಸ್ ಮಾಡೋಕ್ಕಾಗುತ್ತಾ? Please, I can't convince her ಎಂದು ಕೇಳಿಕೊಂಡ ಆಯುಷ್. Oh, it's okay sir, I understand. Okay, ಕೊಡಿ ಅವಳ ಕೈಗೆ ಫೋನ್, ನಾನು ಮಾತಾಡ್ತೀನಿ ಅವಳ ಜೊತೆ. She will understand, such a brilliant she is ಎಂದಿದ್ದರು ಅವರು. ಅಳುತ್ತಿದ್ದ ಮಗುವನ್ನು ಎತ್ತಿಕೊಂಡ ಜಾನಿ ಅವಳ ಕೈಗೆ ಫೋನ್ ಕೊಟ್ಟಿದ್ದ ಆಯುಷ್. ನೋಡು ಬಂಗಾರ, ನಿಮ್ಮ ಟೀಚರ್ ಮಾತಾಡ್ತಾರಂತೆ, ಸರಿಯಾಗಿ ಕೇಳಿಸ್ಕೋಬೇಕು, ಗುಡ್ ಗರ್ಲ್ ಅಲ್ವಾ ನೀನು ಎಂದು ಅವಳ ಕಣ್ಣೀರು ಒರೆಸಿದ್ದ. ಟೀಚರ್ ಎಂದ ತಕ್ಷಣ ಕಿವಿಯ ಮೇಲಿಟ್ಟುಕೊಂಡಿತ್ತು ಮಗು ಫೋನನ್ನು ಎರಡೂ ಕೈಯಿಂದ ಕಣ್ಣೀರು ಒರೆಸಿಕೊಂಡು. ಅವರೇನು ಹೇಳಿದರೋ ಇವಳಿಗೇನು ಅರ್ಥವಾಯಿತೋ ಅಂತೂ ಮಗುವಿನ ಮುಖದಲ್ಲಿ ಸಣ್ಣ ನಗು ಅರಳಿತ್ತು. ನೋಡಿದ ಆಯುಷ್ ಜಾನಿ ಇಬ್ಬರಿಗೂ ಸಮಾಧಾನವಾಗಿತ್ತು ಅವಳ ನಗುಮುಖ ನೋಡಿ. ಜಾನಿ ಸಮಾಧಾನದ ಉಸಿರು ಬಿಟ್ಟು ತನ್ನ ಕೆಲಸಕ್ಕೆ ನಿರಾಳವಾಗಿ ಹೊರಟಿದ್ದ. ಈ ಅಣ್ಣಂಗೆ ಒಂದೊಂದು ಸಲ ಮಂಡೆ ಕೆಲಸ ಮಾಡುವುದಿಲ್ಲವಾ ಎಂತ ಅಂತ. ಈ ಕೆಲಸ ಮೊದಲೇ ಮಾಡಿದ್ದರೆ ನನ್ನ ಮಂಡೆ ಬಿಸಿ ಆಗುವುದಾದರೂ ತಪ್ಪುತ್ತಿತ್ತಲ್ಲವಾ? ಪಾಪ ನಮ್ಮ ಬಂಗಾರ ಅತ್ತು ಅತ್ತು ಕೆಂಪು ಟೊಮೆಟೊ ಆಗುಂಟು, ಎಂಥ ಅಣ್ಣನೋ ಮಾರಾಯ ಎಂದು ಗೊಣಗಿಕೊಳ್ಳುತ್ತಲೇ ನಡೆದಿದ್ದ. ಹುಡುಗಿಯರಿಬ್ಬರು ವೈಟ್ಫೀಲ್ಡಲ್ಲಿರುವ ತಮ್ಮ ಮನೆ ತಲುಪಲು 8 ಗಂಟೆಯೇ ಆಗಿ ಹೋಗಿತ್ತು. ಎಲ್ಲ ಬೆಂಗಳೂರಿನ ಟ್ರಾಫಿಕ್ ಮಹಾತ್ಮೆ. ಏ ಮಂದ, ಏನೇ ಕರ್ಮ ಇದು? ಅಲ್ಲ, ಅರ್ಧ ಗಂಟೇಲಿ ಬರೋ ಜಾಗಕ್ಕೆ ಬರೋಬ್ಬರಿ 1.5 ಗಂಟೆ ಆಯ್ತಲ್ಲೇ ಬರೋದು. ఇలా అయిందంటే ఎలా ಮರಿ? ಹಿಂಗಾದರೆ ಹೆಂಗೆ ಮತ್ತೆ? ಅದಕ್ಕೆ ನಮಗೆ ಅರ್ಧ ಜೀವನ ಬಸ್ಸಲ್ಲೋ ಆಟೋದಲ್ಲೋ ಅಂತೂ ಟ್ರಾವೆಲಲ್ಲೇ ಕಳೆದೋಗ್ತಾ ಇದೆ ಕಣೆ. ಇನ್ನುಳಿದ ಅರ್ಧ ಜೀವನದಾಗೆ ನಾವೇನು ಕಡ್ದು ಕಟ್ಟೆ ಹಾಕಕ್ಕಾದದು? ಕರ್ಮಮ್ರ ಕರ್ಮ ಕಣಪ್ಪ. ಆಟೋ ಇಳಿದು ಮನೆ ಕಡೆ ನೋಡಿದ್ದಳು ಕುಂಕುಮ.
ತಲೆ ಮೇಲೆ ಕೈ ಹೊತ್ತುಕೊಂಡಿದ್ದಳು. ಚೂಡು ಅಕ್ಕಡ ಚೂಡು, ನೋಡು ಅಲ್ಲಿ ನೋಡು, ನಾನು ಹೇಳಿಲ್ವಾ ನಿಂಗೆ, ನಾವು ಹೋಗೋಗಂಟ ನಮ್ಮ ಬಾಂಡ್ಲಿ ಓನರ್ ಅಂಕಲ್ ನಮ್ಮ ಮನೆ ಮುಂದೆನೇ ನಿಂತಿರ್ತಾನೆ, ನಮ್ಮನ್ನೇ ಕಾಯ್ಕೊಂಡು ಅಂತವ. ಚೂಡು ಇಪ್ಪುಡು ನಿಜಮಾ ಕಾದಾ అని, ನೋಡು ಈಗ ನಿಜಾನಾ ಅಲ್ವಾ ಅಂತ ಎಂದು ಅವಳ ಮುಖ ಹಿಡಿದು ಮನೆಯ ಕಡೆಗೆ ತಿರುಗಿಸಿದ್ದಳು ಕುಂಕುಮ. ಅಲ್ಲೇ ಇವರ ರೂಮಿನ ಮುಂದಿನ ಮೋಟು ಕಟ್ಟೆಯ ಮೇಲೆ ಕುಳಿತಿತ್ತು ಇವರ ಓನರ್ ಬಾಂಡ್ಲಿ ಅಂಕಲ್ ಬಾಡಿ ನೋಡಿ ಮುಖ ಸಿಂಡಿರಿಸಿದ್ದಳು ಮಂದಾರ. ಚೂಸವಾ, ನೋಡ್ದಾ, ಈಗ ನಾವು ಒಂದು ಗಂಟೆ ಪ್ರವಚನ ಕೇಳಕ್ಕೆ ರೆಡಿ ಇರಬೇಕು ಕಣೆ ಮಂದ. ಆಮೇಲಾಯ್ತು ನಮ್ಮ ಹೊಟ್ಟೆ ಕಥೆ ನೋಡ್ಕೊಳ್ಳೋದು. ಈ ವಯ್ಯನಿಂದ ತಪ್ಪಿಸ್ಕೊಂಡು ಒಳಗೋದ್ರಲ್ವಾ ನಾವು ಅಡುಗೆ ಮಾಡ್ಕೊಂಡು ಉಣ್ಣೋದು. ಮೊದಲೇ ಮಧ್ಯಾಹ್ನನೂ ಊಟ ಇಲ್ಲದೆ ಆ PM ಹೌಸಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೆ, ಹೊಟ್ಟೆಲಿರೋ ಹುಳಗಳೆಲ್ಲ ಸತ್ತೋದೋ. ಈಗ ನೋಡಿದ್ರೆ ಈ ಬಾಂಡ್ಲಿ. దేవుడా, ನಾನೇಂ ಪಾಪಂ చేశానని ಈ ಶಿಕ್ಷ, ದೇವರೇ ನಾನೇನು ಪಾಪ ಮಾಡಿದೆ ಅಂತ ಈ ಶಿಕ್ಷೆ. ಮೇಲೆ ನೋಡಿ ಅಲವತ್ತುಕೊಂಡಿದ್ದಳು ಕುಂಕುಮ. ಅವಳ ಅವಸ್ಥೆ ನೋಡಿ ನಗಬೇಕೋ, ಈ ಓನರಿಂದ ಹೆಂಗಪ್ಪ ತಪ್ಪಿಸ್ಕೊಂಡು ಹೋಗೋದು ಅಂತ ಚಿಂತಿಸಬೇಕೋ ಅರ್ಥವೇ ಆಗದೆ ಅವಳ ತಲೆಗೊಂದು ಮೊಟಕಿ ಅವಳ ಕೈ ಹಿಡಿದು ನಿಧಾನವಾಗಿ ಮನೆಯ ಕಡೆ ನಡೆದಿದ್ದಳು ಮಂದಾರ. ಆ ಅಂಗೈ ಅಗಲದ ರೂಮಿಗೆ ಓನರ್ ಈ ಬಾಂಡ್ಲಿ ಅಂಕಲ್ ಅಲ್ಲೇ ಬಕಪಕ್ಷಿಯಂತೆ ಕಾದು ಕುಳಿತಿದ್ದ ಇವರು ಬರುವುದನ್ನೇ. ಚೂಡು ಚೂಡು ಮಂದ, ఎలా ಕೂಚುన్నాಡೋ ವೆದವ, ನೋಡು ನೋಡು ಮಂದ ಹೆಂಗೆ ಕೂತ್ಕೊಂಡವನೇ ಹಾಳಾದವನು, ಹಿಂಗೆ ಮಾಡ್ತಿರ್ಲಿ ಈ ವಯ್ಯ, ಒಂದಿನ ನನ್ನ ಕೈಯಿಂದನೇಯ ಅವನ ಬುರುಡೆ ಒಡೆಯೋದಂತೂ ಪಕ್ಕಾ ಕಣೆ, ನಾನು ನೋಡ್ತಾ ಇರು ಎಂದು ಪಿಸುಗುಟ್ಟುತ್ತಲೇ ಮಂದಾರ ಜೊತೆಗೆ ಹೆಜ್ಜೆ ಹಾಕುತ್ತಿದ್ದಳು ಕುಂಕುಮ. ಶ್, ಬಾಯಿ ಮುಚ್ಚೆ ಮಾರೈತಿ, ಆ ವಯ್ಯಂಗೆ ಕೇಳಿಸಿದ್ರೆ ನಮ್ಮ ಬುರುಡೆಗೆ ಬಿಸಿನೀರು ಕಾಯಿಸ್ಬಿಡ್ತಾನೆ ಕಣೆ ಎಂದು ಅವಳ ಕೈ ಹಿಡಿದು ಎಳೆದುಕೊಂಡು ನಡೆದಿದ್ದಳು ಮಂದಾರ. ನೋಡ್ತಾ ಇರೋರು ಕೇಳ್ತಾ ಇರೋರು ಎಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ.